ಕುಂಭ ರಾಶಿಯ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯ. ಈ ತಿಂಗಳು ವ್ಯವಸ್ಥಿತ ಆರಂಭ, ಧೈರ್ಯವಾದ ನಿರ್ಧಾರ ಎರಡೂ ಬೇಕಾಗುವ ಕಾಲ. ಹಳೆಯ ಕೆಲಸಗಳನ್ನು ಕ್ಲೀನಪ್ ಮಾಡಿದರೆ ಹೊಸ ಅವಕಾಶಗಳು ತಾನೇ ಬಾಗಿಲು ತಟ್ಟುವ ಸಾಧ್ಯತೆ ಇರುತ್ತದೆ. ಉದ್ಯೋಗ: ಕೆಲಸದಲ್ಲಿ ಜವಾಬ್ದಾರಿ ಹೆಚ್ಚುತ್ತದೆ. ಡೆಡ್ಲೈನ್ಗಳು, ಟೈಮ್ ಟಾಸ್ಕ್ಗಳನ್ನು ಸಣ್ಣ ಹಂತಗಳಿಗೆ ವಿಭಜಿಸಿ ಹೋಗಿ. ಹೊಸ ಪ್ರಾಜೆಕ್ಟ್ಗಳು ಅಥವಾ ರೋಲ್ ಚೇಂಜ್ ವಿಚಾರದಲ್ಲಿ ಮಧ್ಯ ತಿಂಗಳ ನಂತರ ಸ್ಪಷ್ಟತೆ. ವ್ಯವಹಾರಗಳಿಗೆ ಕ್ಲೋಸರ್ ನಿರ್ವಹಣೆ ಮುಖ್ಯ. ಅಗತ್ಯವಿಲ್ಲದ ಖರ್ಚುಗಳು ಕಟ್ ಮಾಡಿ. ಹಣಕಾಸಿನಲ್ಲಿ: ನಿಯಮಿತ ಆದಾಯ ಸ್ಥಿರ. ಅತಿ ಉತ್ಸಾಹದ ಹೂಡಿಕೆಗಳಿಗಿಂತ ಕ್ರಮಬದ್ಧ ವಿಧಾನ ಒಳ್ಳೆಯದು. ಕ್ರೆಡಿಟ್ ಪೇಮೆಂಟ್ಗಳನ್ನು ಮುಂಗಡದಲ್ಲಿ ಸೆಟ್ ಮಾಡಿ, ಲೇಟ್ ಫೀ ತಪ್ಪಿಸಿ. ಪ್ರೀ ಕುಟುಂಬದಲ್ಲಿ: ಮಾತಿನ ತೀಕ್ಷ ತೀಕ್ಷ್ಣತೆ ತಪ್ಪಿಸಿ. ವಿಷಯವನ್ನೇ ಮಾತಾಡಿ, ವ್ಯಕ್ತಿತ್ವವಲ್ಲ. ಸಿಂಗಲ್ಸ್ಗಳಿಗೆ ಸ್ನೇಹ ವಲಯದಲ್ಲೇ ಹೊಸ ಪರಿಚಯ ಓಕೆ, ನಿಧಾನವಾಗಿ ಮುಂದುವರಿಯಿರಿ. ಅಧ್ಯಯನ: ಮೊಬೈಲ್ ಡಿಸ್ಟರ್ಬ್ ಕಡಿಮೆ ಮಾಡಿದರೆ ಮಾರ್ಕ್ಸ್ ಸ್ಪಷ್ಟವಾಗಿ ಬರುತ್ತದೆ. ಆರೋಗ್ಯ: ಹೆಡ್ ಹೆಡ್ ಹೈ ಫ್ಲೋ, ಜೀರ್ಣಕ್ರಿಯೆ ಕಡೆ ಗಮನ. ನೀರು, ನಿದ್ರೆ, ಲಘು ವ್ಯಾಯಾಮ ರೂಟೀನ್ ಹಿಡಿಯಿರಿ. ಕಾಫಿನ್ ಕಡಿಮೆ, ಸಂಜೆ ನಂತರ ಲೈಟ್ ಊಟ ಮಾಡಿ. ಪ್ರವಾಸ, ಪಾರ್ಟಿ, ಟ್ರಿಪ್ಗಳು ಫಲಕಾರಿಯಾಗಬಹುದು. ಡಾಕ್ಯುಮೆಂಟ್ಸ್ ಚೆಕ್ ಲಿಸ್ಟ್ ಕಂಡು ನೀಟಾಗಿ ಫಾಲೋ ಮಾಡಿ. ರೇಟ್ ಲೀಸ್ ರಿನ್ಯೂವಲ್ ಮಾತುಕತೆ ಮಧ್ಯ ತಿಂಗಳ ನಂತರ ಉತ್ತಮ. ಎಚ್ಚರಿಕೆ: ಹೊಸ ಸ್ಕಿಲ್ ಕಲಿಯಲು ಸೂಕ್ತ ಕಾಲ. ಆಫೀಸ್ ಪಾಲಿಟಿಕ್ಸ್ನಿಂದ ದೂರ. ಕೆಲಸ ನಿಮ್ಮ ಪರವಾಗಿ ಮಾತನಾಡಲಿ. ಶುಭ ಅಂಶಗಳು. ಶುಭ ವಾರದ ದಿನಗಳು: ಮಂಗಳವಾರ, ಶುಕ್ರವಾರ, ಶನಿವಾರ. ಶುಭ ಸಮಯ: ಬೆಳಿಗ್ಗೆ ಒಂಬತ್ತು ಹದಿನೈದರಿಂದ ಹನ್ನೊಂದು ಗಂಟೆ, ಸಂಜೆ ನಾಲ್ಕೂವರೆಯಿಂದ ಆರು ಗಂಟೆ. ಶುಭ ಬಣ್ಣಗಳು: ನೀಲಿ, ಕಪ್ಪು, ವೈಲೆಟ್. ಶುಭ ಸಂಖ್ಯೆ ನಾಲ್ಕು ಎಂಟು. ವಸ್ತ್ರ ಆಭರಣ: ಸಿಂಗಲ್ ಕ್ಲೀನ್ ಟೋನ್, ಇಂಟರ್ವ್ಯೂ, ಮೀಟಿಂಗ್ಗಳಲ್ಲಿ ಲೈಟ್ ಬ್ಲೂ. ಶನಿವಾರ ಬೆಳಿಗ್ಗೆ ಎಣ್ಣೆ ದೀಪ ಆರಾಧನೆ. ಮಂಗಳವಾರದಂದು ಸತ್ಕರ್ಮ, ಅನ್ನದಾನ, ವಿದ್ಯಾರ್ಥಿಗಳಿಗೆ ಸಹಾಯ. ಪ್ರತಿದಿನ ಹತ್ತು ನಿಮಿಷ ಧ್ಯಾನ, ಕೃತಜ್ಞತೆ ನೋಟ್ಸ್. ಗ್ರಹಗಳ ಪ್ರಭಾವ.
ಶನಿ ಕುಂಭದ ಅಧಿಪತಿ, ತನ್ನ ಸ್ವಗೃಹದಲ್ಲಿ ಬಲವಾಗಿದೆ. ಶಿಸ್ತು, ಶ್ರಮ, ನಿರಂತರ ಪ್ರಯತ್ನದಿಂದ ಲಾಭ. ಗುರು ಸ್ಥಾ ಧನಸ್ಥಾನದಲ್ಲಿ ಹಣಕಾಸು, ಕುಟುಂಬ ಬೆಂಬಲ, ಬಿಸಿನೆಸ್ ಎಕ್ಸ್ಪಾನ್ಷನ್ ಘೋಷಣೆ. ಮಂಗಳ ಚತುರ್ಥ ಪಂಚಮ ಸ್ಥಾನದಲ್ಲಿ ಮನೆ, ವಾಹನ, ಪ್ರಾಪರ್ಟಿ ಸಂಬಂಧಿತ ಚಟುವಟಿಕೆಗಳು. ರಾಹು ಕೇತು ಅನಿರೀಕ್ಷಿತ ಅಡೆತಡೆ, ಆದರೆ ಧೈರ್ಯದಿಂದ ಹ್ಯಾಂಡಲ್ ಮಾಡಿದರೆ ಫಲ ಒಳ್ಳೆಯದು. ಉದ್ಯೋಗ: ಸರ್ಕಾರಿ ಕೆಲಸ ಮಾಡುತ್ತಿರುವವರಿಗೆ ವರ್ಗಾವಣೆ ಅಥವಾ ಹೊಸ ಜವಾಬ್ದಾರಿ. I T ತಂತ್ರಜ್ಞಾನ ಕ್ಷೇತ್ರದಲ್ಲಿ ಹೊಸ ರೂಲ್ಸ್ ಕಲಿತವರು ಪ್ರಾಜೆಕ್ಟ್ ಲೀಡ್ ಮಾಡುವ ಅವಕಾಶ. ಸ್ವಯಂ ಉದ್ಯೋಗಿಗಳು ಹೊಸ ಕ್ಲೈಂಟ್ ಪಡೆಯಬಹುದು. ಸಹೋದ್ಯೋಗಿಗಳ ಮೇಲೆ ಭರವಸೆ ಇಡಿ, ಆದರೆ ಸಂಪೂರ್ಣ ಅವಲಂಬಿಸಬೇಡಿ. ಈ ತಿಂಗಳ ಮಧ್ಯಭಾಗದಲ್ಲಿ ಹಣಕಾಸಿನ ಸ್ಥಿತಿ ಸುಧಾರಣೆಯಾಗುತ್ತದೆ. ಹಳೆಯ ಸಾಲ ತೀರಿಸಲು ಒಳ್ಳೆಯ ಸಮಯ. ಹೊಸ ಹೂಡಿಕೆ ಮ್ಯೂಚುವಲ್ ಫಂಡ್ ಮಾಡಿದರೆ ದೀರ್ಘಕಾಲ ಲಾಭ. ಆಸ್ತಿ, ಮನೆ, ಭೂಮಿ ಸಂಬಂಧಿತ ಒಪ್ಪಂದದಲ್ಲಿ ಎಚ್ಚರಿಕೆ, ಡಾಕ್ಯುಮೆಂಟ್ ಚೆಕ್ ಮಾಡಲೇಬೇಕು. ಪ್ರೀತಿಯಲ್ಲಿ ದಂಪತಿಗಳಿಗೆ ಸಣ್ಣ ಸಣ್ಣ ಮಾತಿನ ಕಲಹ ಉಂಟಾಗಬಹುದು, ಆದರೆ ಬೇಗ ಪರಿಹಾರ. ಸಿಂಗಲ್ಸ್ಗಳಿಗೆ ಸ್ನೇಹದಿಂದಲೇ ಪ್ರೀತಿ ಸಂಬಂಧ ಬೆಳೆಯುವ ಸಾಧ್ಯತೆ. ಪೋಷಕರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು. ಕುಟುಂಬದಲ್ಲಿ ಒಂದೇ ಮದುವೆ, ಹಬ್ಬದ ಸಂದರ್ಭ ಸಂತೋಷ ತರುತ್ತದೆ. ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ಮಾಡುವವರಿಗೆ ಗುರುಗ್ರಹ ಸಹಾಯ ಇದೆ. ಮಧ್ಯಾಹ್ನ ಓದಿಗಿಂತ ಬೆಳಿಗ್ಗೆ ಓದುವ ಸಮಯ ಉತ್ತಮ. ಸ್ನೇಹಿತರ ಜೊತೆ ಗ್ರೂಪ್ ಸ್ಟಡಿ ಮಾಡಿದರೆ ನೆನಪಿಗೆ ಬರುತ್ತದೆ. ಸೆಪ್ಟೆಂಬರ್ನಲ್ಲಿ ಒತ್ತಡ ಮತ್ತು ನಿದ್ರೆ ಕೊರತೆ, ತಲೆನೋವು, ಬಿಪಿ ಹೆಚ್ಚಾಗಬಹುದು. ಯೋಗ, ಪ್ರಾಣಾಯಾಮ, ಸಣ್ಣ ವಾಕಿಂಗ್ ಪ್ರತಿದಿನ ಮುಖ್ಯ. ಶೀತ, ಜ್ವರ ತೊಂದರೆ ಇದ್ದರೆ ತಕ್ಷಣ ಚಿಕಿತ್ಸೆ ಪಡೆಯಿರಿ. ಆಹಾರದಲ್ಲಿ ಹಸಿರು ತರಕಾರಿ, ಹಣ್ಣು ಹೆಚ್ಚಿಸಿ. ಹೊಸ ಆರಂಭ, ಶಾರ್ಟ್ ಅಫಿಷಿಯಲ್ ಟ್ರಿಪ್ಗಳ ಲಾಭ ತರಬಹುದು. ವಿದೇಶ ಪ್ರವಾಸ ಯೋಜನೆ ಇರುವವರು ವೀಸಾ ಡಾಕ್ಯುಮೆಂಟ್ಸ್ ಪ್ರಕ್ರಿಯೆ ಆರಂಭಿಸಲು ಒಳ್ಳೆಯ ಸಮಯ. ಮನೆ ಬದಲಾವಣೆ ಅಥವಾ ವಾಹನ ಖರೀದಿ ಸಾಧ್ಯತೆ ಇರುತ್ತದೆ. ವಿಶೇಷ ದಿನಗಳು ಮೂರು, ಆರು, ಹನ್ನೊಂದು, ಹದಿನೆಂಟು, ಇಪ್ಪತ್ನಾಲ್ಕು, ಇಪ್ಪತ್ತೇಳು. ಅಶುಭ ದಿನಗಳು ಏಳು, ಹದಿಮೂರು, ಹದಿನೆಂಟು, ಇಪ್ಪತ್ತೈದು. ಸರಳ ಪರಿಹಾರ: ಪ್ರತಿದಿನ ಓಂ ನಮೋ ಶನೈಶ್ಚರಾಯ ನಮಃ ಎಂಬ ಮಂತ್ರವನ್ನು ಹನ್ನೊಂದು ಬಾರಿ ಜಪಿಸಿ. ಶನಿವಾರ ಎಣ್ಣೆ ದೀಪ ಹಚ್ಚಿ ಹನುಮಂತನಿಗೆ ಪ್ರಾರ್ಥಿಸಿ. ಸಾಧ್ಯವಾದರೆ ಕಪ್ಪು ಉಡುಪು, ವಸ್ತು ದಾನ ಮಾಡಿ. ಗುರುವಾರ ಗೋದಾನ, ಅನ್ನದಾನ ಮಾಡಿದರೆ ಪಿತೃಗಳ ಕೃಪೆ ದೊರೆಯುತ್ತದೆ.
ವಾರ ವಾರ ವಿವರವಾದ ಭವಿಷ್ಯ. ವಾರ ಒಂದು, ಸೆಪ್ಟೆಂಬರ್ ಒಂದರಿಂದ ಏಳು. ತಿಂಗಳ ಆರಂಭದಲ್ಲಿ ಒತ್ತಡ, ಕೆಲಸದ ಒತ್ತಡ, ಆದರೆ ಧೈರ್ಯದಿಂದ ಮಾಡಿದರೆ ಹೆಸರು ಬರುತ್ತದೆ. ಹೊಸ ಐಡಿಯಾ, ಪ್ರಾಜೆಕ್ಟ್ಗಳ ಮೇಲೆ ಕೆಲಸ ಶುರು ಮಾಡುವ ಅವಕಾಶ. ಹಣಕಾಸಿನಲ್ಲಿ ಸಣ್ಣ ಖರ್ಚು ಹೆಚ್ಚಾಗಬಹುದು. ಕುಟುಂಬದಲ್ಲಿ ಚಿಕ್ಕ ಕಲಹ, ನಿಮ್ಮ ಶಾಂತ ಸ್ವಭಾವದಿಂದ ಪರಿಹಾರ. ವಾರ ಎರಡು, ಸೆಪ್ಟೆಂಬರ್ ಎಂಟರಿಂದ ಹದಿನಾಲ್ಕು. ನೆಟ್ವರ್ಕಿಂಗ್ನಲ್ಲಿ ಯಶಸ್ಸು. ಹೊಸ ಪರಿಚಯದಿಂದ ಕೆಲಸದ ಅವಕಾಶ. ಸರ್ಕಾರಿ ಕಚೇರಿ ಅಥವಾ ಕಾನೂನು ವಿಷಯದಲ್ಲಿ ಸಹಾಯ ದೊರೆಯುತ್ತದೆ. ವಿದ್ಯಾರ್ಥಿಗಳಿಗೆ ಮುಖ್ಯ ಫಲಿತಾಂಶಗಳು ಬರಬಹುದು. ಜೋಡಣೆಗಳಲ್ಲಿ ಹೆಚ್ಚು ಪ್ರೀತಿ ತರುತ್ತದೆ. ವಾರ ಮೂರು, ಸೆಪ್ಟೆಂಬರ್ ಹದಿನೈದರಿಂದ ಇಪ್ಪತ್ತೊಂದು. ಹಣಕಾಸು ಸ್ಥಿತಿ ಉತ್ತಮ. ಹಳೆಯ ಸಾಲ ನಿವಾರಣೆಯಾಗುವ ಸಾಧ್ಯತೆ. ವ್ಯವಹಾರಗಳಿಗೆ ಹೊಸ ಸಂಬಂಧಗಳು ಸಿಗುತ್ತದೆ. ಆಸ್ತಿ, ಪ್ರಾಪರ್ಟಿ ಸಂಬಂಧಿತ ನಿರ್ಧಾರ ಕೈಗೊಳ್ಳಲು ಸೂಕ್ತ ಕಾಲ. ಆರೋಗ್ಯದಲ್ಲಿ ಹೊಟ್ಟೆ, ಜೀರ್ಣಕ್ರಿಯೆ ತೊಂದರೆ. ವಾರ ನಾಲ್ಕು, ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಮೂವತ್ತು. ತಿಂಗಳ ಕೊನೆಯಲ್ಲಿ ಹೊಸ ಅವಕಾಶ, ಬದಲಾವಣೆ ಸಾಧ್ಯತೆ. ವಿದೇಶ ಪ್ರವಾಸ, ಹೊಸ ಉದ್ಯೋಗ ಸುದ್ದಿ ಬರಬಹುದು. ದಂಪತಿಗಳಿಗೆ ಸಂಬಂಧಿಸಿದ ಹೊಸ ಚೈತನ್ಯ. ಕುಟುಂಬದಲ್ಲಿ ಒಂದು ಹಬ್ಬ ಅಥವಾ ಶುಭ ಕಾರ್ಯ ನಡೆಯಬಹುದು. ಸೆಪ್ಟೆಂಬರ್ ತಿಂಗಳಲ್ಲಿ ವಿಶೇಷ ಸೂಚನೆಗಳು. ಕಾನೂನು ಮತ್ತು ಕೋರ್ಟ್ ಕೇಸ್ ಈ ತಿಂಗಳು ನಿಮ್ಮ ಪರವಾಗಿ ತೀರ್ಪು ಬರುವ ಸಾಧ್ಯತೆ ಇರುತ್ತದೆ. ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪ್ರಥಮ ಹಂತ ಕ್ಲಿಯರ್ ಮಾಡುವ ಸೂಚನೆ. ವಿದೇಶ, ಹೊಸ ವೀಸಾ ಅಥವಾ ಪ್ರವಾಸ ಯೋಜನೆ ದೃಢೀಕರಿಸುವ ಕಾಲ. ಮನೆ, ವಾಹನ ಖರೀದಿಸಿ ವಿಚಾರದಲ್ಲಿ ಅನುಕೂಲಕರ. ಮನೆತನದಲ್ಲಿ ಹಿರಿಯರ ಆರೋಗ್ಯದ ಬಗ್ಗೆ ಗಮನ ಹರಿಸಿ. ಒಟ್ಟಾರೆ ಶ್ರಮ, ಧೈರ್ಯ, ಸಹನೆ, ಯಶಸ್ಸು. ಹಣಕಾಸು ಮತ್ತು ಉದ್ಯೋಗಗಳಲ್ಲಿ ಬೆಳವಣಿಗೆ. ಸಂಬಂಧದಲ್ಲಿ ಕೀರ್ತಿ ಹೆಚ್ಚಳ. ಆರೋಗ್ಯದಲ್ಲಿ ಮಾತ್ರ ಎಚ್ಚರಿಕೆ ಅಗತ್ಯ. ಸೆಪ್ಟೆಂಬರ್ ತಿಂಗಳು ಅಂತ್ಯದೊಳಗೆ ಒಂದು ಹೊಸ ದಾರಿ ತೆಗೆಯುವ ಶಕುನವಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಒಂದು ಲೈಕ್ ಮಾಡಿ.